100 ರೂಪಾಯಿ ಇಟ್ಕೊಂಡು 5 10 ರೂಪಾಯಿ ಕೊಡು ಅಂತ ಅಂದ.
115 ರೂಪಾಯ?
10 ರೂಪಾಯಿ ಕೊಡು ಅಂದ. 10 ರೂಪಾಯಿ ಅಂತ ಇತ್ತು, ಕೊಟ್ಟೆ. 5 ರೂಪಾಯಿ ಇಲ್ಲ.
Hello, welcome back to the channel Krupa Malnad. ನಾನು ಕೃಪಾ. ಸ್ವಲ್ಪ ಲೇಟಾಗಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ಈಗ ಮಧ್ಯಾಹ್ನ ಅಡುಗೆ ಮಾಡೋದ್ರಿಂದ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಚಿನ್ನಿ ಅವತ್ತು ವಾಪಸ್ ಹೋಗಿದ್ಲಲ್ಲ, ಅವಳಿಗೆ ಒಂದು ಎಕ್ಸಾಮ್ ಇತ್ತು ಅಂತ ಹೇಳಿ ಅಲ್ಲೇನೋ ಪ್ರಾಜೆಕ್ಟ್ನ ಸಬ್ಮಿಟ್ ಮಾಡಬೇಕಾಗಿತ್ತು, ಹೋಗಿದ್ಲು. 2 ಡೇಸ 3 ಡೇಸ ಇದ್ಲು. ಹಾಗೆಯೇ ಇವತ್ತು ಕೂಡ ವಾಪಸ್ ಬರ್ತಾ ಇದ್ದಾಳೆ. ನಾನು ಹೋಗೋದಿಲ್ಲ, ನಮ್ಮ ಮನೆಯವರು ಹೋಗಿದ್ದಾರೆ ಕರೆಯೋದಕ್ಕೆ ಅಂತ ಹೇಳಿ. ಇವತ್ತು ಮಸೊಪ್ಪು ಮಾಡೋಣ ಅಂತ ಸೊಪ್ಪನ್ನ ಹೆಚ್ಚುತ್ತಾ ಇದ್ದೀನಿ. ಸೊಪ್ಪು ಏನು ಗೊತ್ತಾ, ತಂದು ತುಂಬ ದಿನ ಇಟ್ಟರೆ ಸೊಪ್ಪು ಒಂಥರ ಬಲ್ತಂಗಾಗುತ್ತೆ. ಅವತ್ತು ಚಿನ್ನಿ ಬರೋ ಹಿಂದಿನ ದಿನ ಹೋದ ಸಲ ಅನಿಸುತ್ತೆ ಮಾಡಿದ್ದೆ ನಾನು, ಅದು ಸ್ವಲ್ಪ ಸೊಪ್ಪು ಬಲ್ತಂಗೆ ಆಗಿಬಿಟ್ಟಿತ್ತು, ಅಷ್ಟು ಚೆನ್ನಾಗೇ ಆಗಿರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ತಂದಿದ್ರು ಸೊಪ್ಪನ್ನ, ತಕ್ಷಣ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಎಲ್ಲ ಒಂದೊಂದು ಕಟ್ಟನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ಒಂದು ಕಟ್ಟು, ಹಾಗೆಯೇ ಹರವೆ ಸೊಪ್ಪು ಒಂದು ಕಟ್ಟು, ಆನಂತರ ಮತ್ತು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ನೀವು ಸಬ್ಬಸಿಗೆ ಹಾಕ್ಬೋದು. ನನಗೆ ಸಬ್ಬಸಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಚಿನ್ನಿ ಬಂದಾಗ ತರ್ತೀನಿ ಯಾವಾಗಾದರೂ, ಅವಳಿಗೆ ಆ ಸೊಪ್ಪು ಇಷ್ಟ ಆಗುತ್ತೆ. ನನಗೆ ಹೆಸ್ರು ಕಾಳು ಪಲ್ಯಕ್ಕಾದರೆ ಚೆನ್ನಾಗಿ ಅನಿಸುತ್ತೆ, ಆದರೆ ನನಗೆ ಸಬ್ಬಸಿಗೆ ಸೊಪ್ಪಿನ ಸಾಂಬಾರೆಲ್ಲ ಊಟ ಮಾಡೋಕೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಈಗ ತರಕಾರಿಗಳೆಲ್ಲ ಹೆಚ್ಚಿ, ಅಲ್ಲ ಸಾರಿ, ಸೊಪ್ಪೆಲ್ಲ ಹೆಚ್ಚಿಬಿಟ್ಟು ನಾನು ಅಡುಗೆ ಮನೆ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ. ಹಾಗೆಯೇ ಸ್ವಲ್ಪ ಇದು ನುಗ್ಗೆ ಸೊಪ್ಪು ಕೂಡ ಇತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೀವು ಮಸೊಪ್ಪಿಗೆ ನುಗ್ಗೆ ಸೊಪ್ಪನ್ನು ಹಾಕಿ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ನಾನು ನುಗ್ಗೆ ಸೊಪ್ಪಲ್ಲಿ ಏನೇನು ಮಾಡ್ತೀರಾ ಅಂತ ಕೇಳಿದಾಗ ಎಷ್ಟೊಂದು ಹೇಳಿದರು ಗೊತ್ತಾ, ನನಗೆ ತುಂಬಾ ಖುಷಿ ಆಯಿತು. ನಮ್ಮ ಮನೆಯವರು ತಿಂಡಿಗೆ ಬಂದಿದ್ರಲ್ಲ, ಬೇಳೆ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಅವ್ರ ಹತ್ರ ಬೇಳೆನ ತುಂಬಿಸ್ಕೊತಾ ಇದ್ದೆ. ನನಗೆ ಗೊತ್ತಿರಲಿಲ್ಲ ಇಷ್ಟೊಂದೆಲ್ಲ ಮಾಡ್ಬೋದು ಅಂತ. ತುಂಬ ಜನ ಹೇಳಿದರು ಅದು ಬಸ್ಸಾರು ಅಂತ ಮಾಡ್ತಾರೆ ಗೊತ್ತಾ, ಅದನ್ನು ಮಾಡಿ ಅಂತ. ನೋಡೋಣ, ಯಾವತ್ತಾದರೂ ಒಂದು ಸಲ ಟ್ರೈ ಮಾಡ್ತೀನಿ, ಮಾಡಿದಾಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಟೈಮ್ ಬಂದು 11 ಗಂಟೆ 5 ನಿಮಿಷ, 1 11 1ಕ್ಕೆ ಶುರು ಮಾಡೋಣ ಅಂತ ಅಂದ್ಕೊಂಡು ಕುತ್ಕೊಂಡವಳು ಕ್ಯಾಮ್ರಾ ಹಂಗೆ ಮಾಡಿ ಹಿಂಗೆ ಮಾಡಿ ಅನ್ನೋತ್ತಿಗೆ 4 ನಿಮಿಷ ಹೋಯಿತು. ಗಾಳಿ ಅಂದರೆ ಗಾಳಿ ಬರ್ತಾಯಿದೆ, ಕರೆಂಟ್ ಪಟ್ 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 ಅಂತ ಹೋಗೋದು ಬರೋದು ಆಗ್ತಾಯಿದೆ. ಇವತ್ತು ನೋಡಿ ಜೀವನದಲ್ಲಿ ಫಸ್ಟ್ ಟೈಮ್ ಇಷ್ಟು ಮುಂಚೆ ಕೆಲಸ ಮುಗಿಸ್ಕೊಂಡು ಕೂತಿದ್ದೀನಿ. 10:30ಗೆ ಕೆಲಸ ಎಲ್ಲ ಆಗಿದೆ. ಇವತ್ತು ಚಿನ್ನಿ ಬರ್ತಾ ಇದ್ದಾಳೆ. ಆವತ್ತು ಹೋಗಿದ್ಲಲ್ಲ, ಮತ್ತೆ ವಾಪಸ್ ಬರ್ತಾ ಇದ್ದಾಳೆ. ಬೆಳಗ್ಗೆ ಇವತ್ತು ಅವಳಿಗೆ ತುಂಬ ರಗಳೆ ಮಾಡಿದ್ರಂತೆ ರೈಲ್ವೆ ಸ್ಟೇಷನಲ್ಲಿ, ಅದೇನೋ ಚಿಲ್ಲರೆ ಕೊಡೋದಕ್ಕೆ ಅಂತೇಳಿ. ಅವಳು ಯಾವಾಗಲೂ ನಾನು ಅಂತಿರ್ತೀನಿ, ನಾವು ಅವಳಿಗೆ ಚಿಲ್ಲರೆ ಕೊಟ್ಟಿರ್ತೀವಿ ಇದಕ್ಕೆ ಅಂತಲೇ, ಟ್ರೈನಿಗೆ ಬರೋಕ್ಕೆ ಅಂತಲೇ ಎಕ್ಸ್ಟ್ರಾ ಬೇರೆ ದುಡ್ಡು ಕೊಟ್ಟಿರ್ತೀವಿ, ಅದನ್ನ ಏನಕ್ಕೂ ಖರ್ಚು ಮಾಡಬೇಡ ಅಂತ ಹೇಳಿ ತುಂಬ ರಗಳೆ ಮಾಡಿದ್ರಂತೆ. ಆಮೇಲೆ ಮತ್ತೆ ನಂಗೆ ಫೋನ್ ಮಾಡಿದ್ಲು, ಅವಳದ್ರಲ್ಲಿ ದುಡ್ಡು ಪೂರ್ತಿ ಖಾಲಿಯಾಗಿದೆ ಅಂತ ನಂಗೆ ಹೇಳೂ ಇಲ್ಲ ಅವಳು ಇದರಲ್ಲಿ ಗೂಗಲ್ ಪೇ ಫೋನ್ಪೇ ಮಾಡೋದಕ್ಕೆ. ಮತ್ತೆ ಬೆಳಗ್ಗೆ ಫೋನ್ ಮಾಡಿದ್ಲು ನನಗೆ 5:30ಗೇನೋ, ತುಂಬ ರಗಳೆ ಮಾಡ್ತಿದ್ದಾರೆ ದುಡ್ಡು ಹಾಕು ಅಂತೇಳಿ. ನಾನು ಬಾಯಿಗೆ ಬಂದಂಗೆ ಬೈದೆ, ನಿಂಗೆ ಗೊತ್ತಾಗೋದಿಲ್ವಾ ಹಂಗಾರೆ? ಏನೂ ಗೊತ್ತಾಗಲ್ಲಪ್ಪ ಮಕ್ಳಿಗೆ, ನಿಜ ಹೇಳ್ತೀನಿ. ದುಡ್ಡು ಎಷ್ಟು 200 ರುಪೀಸ್ ಏನೋ ಇತ್ತಂತೆ, ಆಟೋದವ್ರಿಗೆ ಕೊಟ್ಲಂತೆ. ಕೈಯಲ್ಲಿ ದುಡ್ಡಿದೆ 1,000 ರೂಪಾಯಿ, ನಾವು ಕೈಯಲ್ಲಿ ದುಡ್ಡು 1,000 ಕೊಟ್ಟಿರ್ತೀವಿ, 1,000 ದುಡ್ಡು ಕೂಡ ಕಳ್ಕೊಂಡಿದ್ಲು. ಹಾಗಾಗಿ ಒಂದು ಸ್ವಲ್ಪ ಕೊಡೋಕ್ಕೂ ಹೆದರಿಕೆ ಆಗುತ್ತೆ. ಆದರೂ ಕೈಯಲ್ಲಿ ದುಡ್ಡು ಇಲ್ದಿದ್ರು ಒಂಥರ ಸಮಾಧಾನ ಇರಲ್ಲ, ಕೆಲವೊಂದು ಕಡೆ ನಡೆಯೋದಿಲ್ಲ. ಆಮೇಲೆ ಫೋನ್ಪೇ ಮಾಡು ಫೋನ್ಪೇ ಮಾಡು ಅಂತ ಹೇಳಿದ್ಲು. ಆಮೇಲೆ ಮಾಡಿದೆ ನಾನು ಬೆಳಗ್ಗೆ 5:30ಗೆ ಮಾಡಿದೆ. ಏನು ಸಿಟ್ಟು ಮಾಡ್ಕೊತಾ ಇದ್ಲು, ಅರ್ಧ ಗಂಟೆ 10 ನಿಮಿಷ ಓಡಾಡ್ಸಿದಾರಂತೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಅದು ಬೆಳಗ್ಗೆ ಟ್ರೈನು ತುಂಬ ರಶ್ ಆಗಿಬಿಡುತ್ತಂತೆ. ಇವಳು ನಿಲ್ತಾಳೆ ಆ ತುದೀಲಿ, ಮುಂದೆ ಹತ್ತೆ ಅಂತ ಹೇಳಿದೆ. ಮುಂದೆ ಹತ್ತಕ್ಕೆ ಅಲ್ಲಿ ಜಾಗನೇ ಇರಲ್ಲ ಮಮ್ಮಿ, ಅದಕ್ಕೆ ಹಿಂದೆ ಹತ್ತದ್ ನಾನು ಅಂತ ಹೇಳ್ತಾ ಇದ್ಲು. ಪಾಪ ಆಟೋದವರಿಗೆ ನಾನು ಕೈಯಲ್ಲಿರೋ ದುಡ್ಡು ಕೊಡ್ತಿದ್ದೆ, ಇಲ್ಲೇ ಫೋನ್ಪೇ ಮಾಡ್ತಿದ್ದೆ ಅಂತ ಹೇಳಿದ್ಲು. ಆಮೇಲೆ ಹಂಗೆ ಮಾಡ್ಕೊಂಡು ಬೆಳಗ್ಗೆ ಬೆಳಗ್ಗೆನೆ ಅವಳಿಗೊಂಥರ ರಗಳೆ ರಗಳೆ ಥರ ಆಯಿತು. ನಾನು ಫೋನ್ ಮಾಡಿದ್ದೆ, ಮಲಗಿದೆ ಮಮ್ಮಿ ಅಂತ ಹೇಳಿದ್ಲು. ಅವಳು ಬಂದವಳೆ ತಿಂಡಿ ತಿಂಡಿ ಅಂತಾಳೆ. ಅದಕ್ಕೆ ಇವತ್ತು ತಿಂಡಿ ನಮ್ಮದು ಪಡ್ಡು. ಕರೆಂಟ್ ನೋಡಿ ಪಟ್ ಅಂತ ಹೋಗೋದು ಪಟ್ ಅಂತ ಬರೋದು ಆಗ್ತಾಯಿದೆ. ತಿಂಡಿ ಪಡ್ಡು ಕಾಯಿ ಚಟ್ನಿ ಮಾಡಿದ್ದೆ, ಅದೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅವಳೇನು ಬಂದ ತಕ್ಷಣ ತಿಂತಾಳೆ. ನಾನು ಹೋಗಲಿಲ್ಲ, ನಮ್ಮನೆಯವರು ಕರೀಲಿಲ್ಲ, ನನಗೂ ಯಾಕೋ ಹೋಗ್ಬೇಕಂತ ಅನ್ನಿಸ್ಲಿಲ್ಲ. ಅಲ್ಲಿ ಹೋದರೆ ಹೋದ್ಸಲ ಹೋಗಿ ಸಾಕದಂಗೆ ಆಯ್ತಲ್ಲ, ಕೂರಕ್ಕೆ ಜಾಗ ಇಲ್ಲ, ನಿಲ್ಲಕ್ಕೆ ಜಾಗ ಇಲ್ಲ, ಕಿಚಿ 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 ಅನ್ನುತ್ತೆ. ಮಳೆ ಬಂದ್ರಂತೂ ಪೂರ್ತಿ ನೀರು ಒಳಗೆ ಬರುತ್ತೆ. ಹಾಗಾಗಿ ನಾನು ಹೋಗಲಿಲ್ಲ. ಸ್ನಾನ ಆದಮೇಲೆ ಹೋಗಿ ಅಲ್ಲಿ ಹಂಗೆಲ್ಲ ಇದ್ದು ಬಂದರೆ ಮನೆಗೆ ಬಂದ ತಕ್ಷಣ ಒಂಥರ ಹಿಂಸೆ ಅಂತ ಅನಿಸುತ್ತೆ. ಹಾಗಾಗಿ ಹೋಗಲಿಲ್ಲ. ಮತ್ತು ಹೋದ್ಸಲ ನೋಡಿ ಪರದಾಡ್ಬಿಟ್ಟಿದ್ವಿ ನಾವು, ಎಷ್ಟು 2 ಗಂಟೆಗೇನೋ 1:45ಗೇನೋ ಮನೆಗೆ ಬಂದಾಗ. ಹಾಗಾಗಿ ಇವತ್ತು ನಾನು ಹೋಗಲಿಲ್ಲ. ಇವತ್ತು ಟ್ರೈನ್ ಲೇಟು ತೋರಿಸ್ತಾ ಇದೆಯಂತೆ, 12:30 ತೋರಿಸ್ತಾ ಇದೆ ಅಂತಿದ್ರು. ಅದು 11:45 ಹಂಗೆಲ್ಲ ಬಂದ್ಬಿಡುತ್ತೆ ಒಂದೊಂದು ಸಲ. ಈಗ ಮಳೆ ಅಲ್ಲ, ಹಾಗಾಗಿ ಹಂಗೆ ಲೇಟ್ ಆಗುತ್ತೆ ಅನಿಸುತ್ತೆ. ಮತ್ತು ಕೆಲವೊಂದು ಸಲ ಕ್ರಾಸಿಂಗ್ ಇರುತ್ತೆ, ಅದಕ್ಕೆ ತೋರಿಸುತ್ತಂತೆ ಒಂದೊಂದು ದಿನ ಲೇಟ್ ಆಗುತ್ತೆ ಅಂತ ಎಲ್ಲ. ಇವತ್ತು ಲೇಟ್ ಆಗುತ್ತೆ ಅಂತ ಏನು ತೋರಿಸ್ತಾ ಇಲ್ಲ ಮಮ್ಮಿ ಅಂತಿದ್ಲು. ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಸುಮ್ಮನೆ ಹೋಸಲ 2 ಗಂಟೆ ಕಾದಂಗೆ ಕಾದಿದ್ದೀವಿ ನಾವು, ಆ ಥರ ಬೇಗ ಹೋಗಬೇಡಿ. ಶಿವಮೊಗ್ಗ ಬಂದಮೇಲೆ 2 ಸ್ಟಾಪ್ ಇದೆ, ಒಂದು ಶಿವಮೊಗ್ಗ ಬಿಟ್ಟು ಒಂದು ಸ್ಟಾಪ್ ದಾಟಿದ ತಕ್ಷಣ ಹೋಗ್ರಿ ಅಂತ ಹೇಳಿದೆ. ಯಾಕಂದರೆ ಅವ್ರು ಅಲ್ಲೇ ಊರಲ್ಲೇ ಇದ್ದಾರೆ, ಅವ್ರಿಗೆ ಹತ್ತಿರ ಆಗುತ್ತೆ ಅಲ್ಲಿ, ನಮ್ಮ ತೋಟದ ಮೇಲೆ ಹೋಗ್ಬಿಡ್ತಾರೆ, ಹತ್ತಿರ ಆಗುತ್ತೆ ಅವರಿಗೆ ಅರಸಾಳಲ್ಲಿ.
ನಮ್ಮನೆಯವರು ಕರೀಲಿಲ್ಲ, ನಾನು ಹೋಗಲಿಲ್ಲ. ನನಗೂ ಯಾಕೋ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಅಡುಗೆ ಅನ್ನ ಸಾರೂ ಆಗಿರಲಿಲ್ಲಲ್ಲ, ಮತ್ತು ಹೋಸಲ್ದಂಗೆ ಪರದಾಡೋದು ಎಂತಕ್ಕೆ ಅಂತ ಹೋಸಲಾದರೂ ನಮ್ಮ ಮನೆಯವ್ರು ಇರಲಿಲ್ಲ. ಇವತ್ತು ಅವಳು ಬರ್ತಾಳಲ್ಲ, ಅದೇ ಒಂದು ಸ್ವಲ್ಪ ಮೊಸಪ್ಪು ಮಾಡೋಣ ಅಂತ ಇದನ್ನು ಸೊಪ್ಪುಗಳೆಲ್ಲ ಹೆಚ್ಚಿ ಇಟ್ಟಿದ್ದೀನಿ. ಸ್ವಲ್ಪ ಕಾಕಿ ಸೊಪ್ಪು ಕೊಯ್ಕೊಬಂದು ಹೆಚ್ಚಿದೆ. ಆಮೇಲೆ ನನ್ನ ಹತ್ರ ಅಲ್ಲಿ ಬಿಟ್ಕೊಂಡಿದ್ದೆ ಕಾಕಿ ಸೊಪ್ಪು. ಕಾಕಿ ಸೊಪ್ಪಿನ ತಂಬಳಿ ಮಾಡ್ತಾರೆ ಗೊತ್ತಾ, ಎಲ್ಲ ಮಾಡ್ತಿದ್ದೆ. ಇವಾಗ ಎಂಥದ್ದು ಇಲ್ಲ. ನಮ್ಮನೇಲಿ ಬರೀ ಆ ಬೇಳೆ ಸಾರು, ಬೇಳೆ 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 ಸಾರು. ನಂಗಂತೂ ಅದು ಬೇಳೆ ಸಾರು ತಿಂದು ತಿಂದು ಬಾಯೆಲ್ಲ ಒಂಥರ ಚಪ್ಪೆ ಆದಂಗೆ ಅನಿಸುತ್ತೆ. ಅದಕ್ಕೆ ಈಗ ಜಾಸ್ತಿ ಮೊಸಪ್ಪು ಮಾಡ್ತಾಯಿದ್ದೀನಿ. ಮೊಸಪ್ಪು ಇಷ್ಟ ಆಗುತ್ತೆ ಅವರಿಗೆ. ಮುದ್ದೆ ಮಾಡೋಣ ಅಂದ್ಕೊಂಡೆ, ಆದರೆ ಸೊಪ್ಪು ಸ್ವಲ್ಪ ಇತ್ತು. ಹಾಗಾಗಿ ನಮಗೆ ಮುದ್ದೆ ಮಾಡಿದಾಗ ಸಾಂಬಾರು ಜಾಸ್ತಿ ಬೇಕು.
ನಾನು ಅವರಿಗೆ ಸೊಪ್ಪನ್ನ ಜಾಸ್ತಿ ತರಬೇಡಿ ಅಂತೀನಲ್ಲ, ಹಾಗೆ ಸ್ವಲ್ಪ ಮಾತ್ರ ಸೊಪ್ಪನ್ನ ತಂದಿದ್ದರು. ನಾನು ಆ ಸೊಪ್ಪಿಗೆ ಸ್ವಲ್ಪ ಕಾಕಿ ಸೊಪ್ಪು ಅಂತ ಇರುತ್ತೆ, ಅದನ್ನು ಹಾಕಿದ್ದೆ. ನಿಮ್ಗೆ ತೋರಿಸ್ಬೇಕಾಗಿತ್ತು, ಮರ್ತುಬಿಟ್ಟೆ. ಹಾಗೆಯೇ ಕಾಯಿ ಕೂಡ ತುರಿದು ಇಟ್ಕೊಂಡೆ, 2 ಕಾಯಿ ಒಡ್ಕೊಂಡು. ಕಾಯಿ ಇರಲಿಲ್ಲ, ನಂಗೆ ಗೊತ್ತಿರಲಿಲ್ಲ ಕಾಯಿ ಇದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಕಾಯಿನ ಕೂಡ ತುರ್ಕೊಂಡು ಬಂದೆ. ಮೊಸೊಪ್ಪಿಗೆ ನಾನು ಬೇಳೆ ಹಾಕಿದ್ದೀನಿ, ಆಮೇಲೆ ಟೊಮೆಟೊ, ಈರುಳ್ಳಿ, ಹಸಿಮೆಣಸು, ಆನಂತರ ಚೂರೆ ಕಾಯಿನ ಹಾಕಿದ್ದೀನಿ. ಅದನ್ನು ಎಲ್ಲ ಕುಕ್ಕರಲ್ಲಿ ಒಂದು 2ರಿಂದ 3 ವಿಷಲ್ ಹೊಡೆಸ್ಕೊತೀನಿ. ಚೆನ್ನಾಗಿ ಹಣ್ಣಿನ ಹಾಗೆ ಬೇಯಬೇಕು, ಆವಾಗ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಮಳೆ ಬರ್ತಾ ಇತ್ತು. ನಾನು ಯಾವಾಗಲೂ ಅಷ್ಟೇ ಈ ಥರ 2 ಕಾಯಿನ ತುರಿದು ಈ ಥರ ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಇಟ್ಕೊತೀನಿ, ಫ್ರೀಝರಲ್ಲಿ ಇದಿಷ್ಟನ್ನು ಇಡ್ತೀನಿ. ಇದು ಯಾಕಂದರೆ ಒಂದು 10 ದಿನ ಅಂತೂ ಬರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಸ್ವಲ್ಪ ಹಾಳಾಗಿಬಿಡುತ್ತೆ, ಫ್ರೀಝರಲ್ಲಿಟ್ಟರೆ ಹಾಳಾಗೋದಿಲ್ಲ. ನೋಡಿ ಹೆಂಗೆ ಮಳೆ ಬರ್ತಾ ಇದೆ ಅಂತ.
ನೋಡಿದ್ರ ಎಷ್ಟು ಗಾಳಿ ಬೀಸ್ತಾ ಇದೆ ಅಂತ. ಇದೇ ಥರ ಗಾಳಿ ಬೀಸೋದು ಹೆದರಿಕೆ ಆಗುತ್ತೆ. ಮನೇಲಿ ಒಬ್ಬಳಿಗೆ ಇರೋಕ್ಕೆ ಒಂಥರ ಭಯ ಅನಿಸುತ್ತೆ. ನಿನ್ನೆ ಸಂಜೆನೂ ಹಾಗೇನೆ ತುಂಬ ಗಾಳಿ ಬೀಸ್ತಾ ಇತ್ತು. ಚಿನ್ನಿ ಏನಂದ್ಲು ಗೊತ್ತಾ, ನಿನ್ನೆ ಇವರಿಗೆ 11 ಗಂಟೆಗೆ ಅವಳದು ಕೆಲಸ ಮುಗೀತು. ಅದಕ್ಕೆ ನನಗೆ ಫೋನ್ ಮಾಡಿದ್ಲು ಫಸ್ಟು. ಇಂಥವೆಲ್ಲ ಇದ್ದರೆ ನನಗೆ ಹೇಳೋದು, ಡ್ಯಾಡಿಗೆ ಹೇಳು ಶಿವಮೊಗ್ಗ ಬರೋದಕ್ಕೆ, ರಾತ್ರಿ ಬರ್ತೀನಿ ಸಂಜೆ ಅಂತ ಹೇಳಿದ್ಲು. 8 ಗಂಟೆಗೋ 9 ಗಂಟೆಗೋ ಟ್ರೈನ್ ಅದು. ಒಂದು ಸಲ ಕರ್ಕೊಂಬಂದಿದ್ವಿ ನಾವು. ಆಮೇಲೆ ನಮ್ಮ ಮನೆಯವ್ರು ಅಂದರು ಈ ಥರ ಗಾಳಿ ಬೀಸುತ್ತೆ, ಅದು ನಾವು ಕಾಡು ದಾರಿಲೇ ಹೋಗಬೇಕಲ್ಲ, ಶಿವಮೊಗ್ಗ ಹೋದಾಗ ನಾನು ನಿಮಗೆ ತೋರಿಸ್ತೀನಿ, ಬೇಡಪ್ಪ ನಾನಂತೂ ಬರೋದಿಲ್ಲ, ಎಲ್ಲ ಕಡೆ ಮರ ಬೀಳುತ್ತೆ ಬೇಡ ಅಂತ ಹೇಳಿದ್ರು. ಬೇಡ ನೀನು 6 ಗಂಟೆ ಟ್ರೈನಿಗೆ ಬಾ, ಇಲ್ಲೇ ಬಂದು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ 6 ಗಂಟೆ ಟ್ರೈನೇ ಫಿಕ್ಸ್ ಆಯ್ತು. ಅವಳಿಗೆ ನಿನ್ನೆನೇ ಬರಬೇಕು ಅನಿಸುತ್ತೆ. ಏನು ಗೊತ್ತಾ, ಇಷ್ಟೊತ್ತಿಗೆ ಬಂದರೆ ಒಂದು ದಿನ ಫುಲ್ ವೇಸ್ಟ್ ಆಗುತ್ತೆ. ಇವಾಗ ಬರಬೇಕಿದ್ರಾರು 12 ಗಂಟೆಗೆ ಬರ್ತಾಳೆ, ಹೋಗಬೇಕಿದ್ರಂತೂ ಶಿವ ಶಿವ ಬೆಳಗ್ಗೆ 7 ಗಂಟೆಗೆ ಹತ್ತಿರೋ ಟ್ರೈನ್ ಸಂಜೆ 4 ಗಂಟೆ 5 ಗಂಟೆಗೆಲ್ಲ ಹೋಗಿ ಮುಟ್ಟುತ್ತೆ. ಅದು ಇಡೀ ದಿನ ವೇಸ್ಟ್ ಆಗುತ್ತೆ. ಬೇರೆ ಏನೋ ಆಪ್ಷನ್ ಇಲ್ಲ ನಮಗೆ. ನಾನು ಅವತ್ತು ಬ್ಲಾಗಲ್ಲಿ ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ.
ಅಡುಗೆಗೆ ಈಗ ಇಟ್ಟೆ, 11:45 ಆಯಿತು. ಅನ್ನಕ್ಕೆ ಆಮೇಲೆ ಇಡ್ತೀನಿ. ಕರೆಂಟು ಅದೇ ಗಾಳಿಗೆ ಹೋಗಿ ಬಂದು ಹೋಗಿ ಬಂದು ಆಗ್ತಾಯಿದೆ. ಬೇಳೆ ಬೇಯೋದಕ್ಕೆ ಹಾಕಿದೆ, ಅದೇ ಸಾರನ್ನೇ ಮಾಡ್ತೀನಿ. ಅವಳು ಬೇಕಾದರೆ ಊಟನೂ ಮಾಡ್ತಾಳೆ, ಇಲ್ಲಾಂದರೆ ಪಡ್ಡು ತಿಂತಾಳೋ ಏನೋ ಗೊತ್ತಿಲ್ಲ. ಅವಳು ಹೇಳಿದ್ದಕ್ಕೆ ನಾನು ಇವತ್ತು ಪಡ್ಡು ಮಾಡೋದು. ಅವಳು ಬರೋ ದಿನ ದೋಸೆ ಪಡ್ಡು ಆ ಥರದ್ದೇ ಮಾಡು ಅಂತಾಳೆ. ನಾವಾಗಿದ್ರೆ ರೊಟ್ಟಿ ಬದನೆಕಾಯಿ ಬಜ್ಜಿ ಆ ಥರ ಅಂತಿದ್ವಿ, ಅವ್ರಿಗೆ ಹಾಗಲ್ಲ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಬೇಕೀಗ, ಎಲ್ಲಿದ್ದೀರಾ ಏನು ಎತ್ತ ಅಂತ. ನಮ್ಮ ಸಿಂಬ ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಾನ ಅಂತ ಗೊತ್ತಿಲ್ಲ. ಈಗ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಕೇಳಬೇಕು. ಇಷ್ಟೋ ತನಕ ನಾನು ಅವನಿದ್ದಾನೆ ಅಂತಾನೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀನಿ, ಎಷ್ಟೊತ್ತಿಗೆ ಹೋಗ್ತೀರಾ ಏನು, ಚಿನ್ನಿಗೆ ಫೋನ್ ಮಾಡಿದ್ರ ಅಂತ. ನಾನು ಫೋನ್ ಮಾಡೋಕ್ಕೆ ಹೋಗಿಲ್ಲ, ಈಗ ಮಾಡ್ತೀನಿ ನೋಡೋಣ. ಆಗಲೇ ಮಲಗಿದ್ದೀನಿ ಅಂದಲ್ಲ, ಅವಳೇ ಮಾಡ್ತಾಳೆ ಇನ್ನು ಅಂತ. ಬೆಳಗ್ಗೆ ಬೇಗ ಎದ್ದಿರ್ತಾಳಲ್ಲ. ಟೈಮ್ ನೋಡ್ಬೋದು, 11:45 ಆಗಿದೆ. ಈಗ ಶಿವಮೊಗ್ಗ ಬಿಡ್ತಂತೆ. ಶಿವಮೊಗ್ಗ ಬಂದು 11:15 ಶಿವಮೊಗ್ಗ ಬಂದಿದೆಯಂತೆ. ಅರ್ಧ ಗಂಟೆ ಶಿವಮೊಗ್ಗದಲ್ಲಿ ಕ್ರಾಸಿಂಗಿಗಾಗಿ ಕಾದ್ರಂತೆ. ಇವತ್ತು ಸ್ವಲ್ಪ ಬೇಗ ಬರ್ತಾಳೇನೋ ಗೊತ್ತಿಲ್ಲ. ಅದೇ ಅಂದ್ ಫೋನ್ ಮಾಡಿದ್ಲು ಮತ್ತು ನನಗೂ ನಮ್ಮ ಮನೆಯವರು ಫೋನ್ ಮಾಡಿದ್ರು, ಹೇಳಿದ್ಲು ಅವಳು, ಡ್ಯಾಡಿಗೆ ಫೋನ್ ಮಾಡಿ ಹೇಳು, ನಾನು ಕುಂಸಿ ದಾಟೋದ್ಮೇಲೆ ಫೋನ್ ಮಾಡ್ತೀನಿ, ಆಮೇಲೆ ಬರೋಕ್ಕೆ ಹೇಳು, ಇಲ್ಲಾಂದರೆ ಸುಮ್ಮನೆ ಬಂದು ಏನೋ ಕಲ್ಲಿ ಕಾಯ್ತಾರೆ ಅಂತ ಹೇಳಿ ಅಂದ್ಲು. ಹ್ಞೂ ಅಂತ ಅಂದೆ. ಮಕ್ಕಳು ಒಂಥರ ಮನೆಗೆ ಬರೋ ತನಕ ಒಂಥರ ಸಮಾಧಾನನೂ ಇರೋದಿಲ್ಲ. ಅದು ಈ ಮಳೆ ಎಲ್ಲ ಇನ್ನೂ ಒಂಥರ ಭಯ ಭಯ ಆ ಥರ ಅಂತ ಅನಿಸುತ್ತೆ. ಹೋದ ಸಲನೂ ಅಷ್ಟೇ, ಅವಳು ಬರಬೇಕಿದ್ರೆ ಟ್ರೈನ್ ಟ್ರ್ಯಾಕ್ ಮೇಲೆ ಇದು ಮರ ಬಿದ್ದಿದ್ದಕ್ಕೆ ಅಷ್ಟು ಲೇಟ್ ಆಗಿದ್ದು, ಆಮೇಲೆ ಗೊತ್ತಾಯ್ತು ನಮಗೆ. ಅಷ್ಟೇ, ಈಗ ಬರ್ತಾಳೆ, ನಾನು ಸ್ವಲ್ಪ ಹೊತ್ತಿಗೆ ಬರ್ತಾಳೆ. ನಮ್ಮ ಮನೆಯವ್ರಿಗೆ ಹೇಳಿದ್ನಪ್ಪ ಬರೋ ವೀಡಿಯೋ ಮಾಡ್ಕೊಳ್ಳಿ ಅಂತ. ಹೋದ ಸಲ ಅಲ್ಲ, ಆ ಸಲ ಬಂದಾಗ ವೀಡಿಯೋ ಮಾಡ್ಕೊ ಬಂದಿದ್ರು, ಅದು ನಮ್ಮ ಮನೆಯವ್ರ ಮೊಬೈಲೆಲ್ಲ ಇದೆ. ಅದಕ್ಕೆ ಹೇಳಿದ್ದೀನಿ, ನೀವು ವೀಡಿಯೋ ಮಾಡಿದ ತಕ್ಷಣ ನನಗೆ ಕಳಿಸಿ ಅಂತ ಹೇಳಿ. ಆ ನಮ್ಮ ಮನೆಯವ್ರಿಗೆ ನೆನಪಿರಲ್ಲ, ನನಗೂ ನೆನಪಿರಲ್ಲ. ಎಡಿಟಿಂಗ್ ಟೈಮಲ್ಲಿ ಅವ್ರು ಇರಲ್ಲ, ಹಾಗಾಗುತ್ತೆ. ಈಗ ಅವಳು ಬರೋ ತನಕ ಅತ್ಲಾಗ ಎಡಿಟಿಂಗಾರು ಮುಗಿಸ್ಕೊಂತೀನಿ ಒಂಚೂರು. ಅಟ್ಲೀಸ್ಟ್ ಇದಕ್ಕೆ ಹಾಕಿ ಎಲ್ಲ ರೆಡಿ ಮಾಡಿ ನಾನು ಇಟ್ಕೊಂಡ್ರೆ ಎಡಿಟಿಂಗ್ ಈಸಿ ಆಗುತ್ತೆ ನನಗೆ. ಕರೆಂಟ್ ಬರುತ್ತೆ ಅಂತ ಕಾದು ಕಾದಿಟ್ಟೆ, ಕರೆಂಟು ಬರಲಿಲ್ಲ. ಟೈಮ್ ಎಷ್ಟು ಗೊತ್ತಾ? ನೀರೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟು ಹೋಗಿದ್ದೆ. ಇವತ್ತು ಅನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ, ಸಿಂಬಗೂ ಇದರಲ್ಲೇ ಆಗುತ್ತೆ ಅಂತ ಹೇಳಿ. ಟೈಮ್ 12:30 ಆಗೋಗಿದೆ, ನಾನು ನೋಡೇ ಇಲ್ಲ. ಈಗ ಏನಕ್ಕೋ ಮೊಬೈಲ್ ನೋಡ್ತೀನಿ, 12:30 ಆಗಿದೆ, ಅನ್ನಕ್ಕೂ ಇಟ್ಟಿಲ್ಲ. ಇವರು ಫೋನ್ ಮಾಡಿಲ್ಲ, ಬಂದ್ಲು ಏನು ಎತ್ತ ಅಂತ. ನಾನು ಕುತ್ಕೊಂಡು ಆರಾಮಾಗಿ ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಸಾರು ಆಗಿಲ್ಲ ನನಗಿನ್ನು. ಪರವಾಗಿಲ್ಲ, ನಾವೇನೆಲ್ಲೂ ಹೋಗ್ಬೇಕಾಗಿಲ್ಲಲ್ಲ. ಈ ಮಸಪ್ಪು ಮಾಡ್ತೀನಲ್ವ, ಆವಾಗ ಮಜ್ಜಿಗೆ ಮೆಣಸು ಕರ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ ಅದ್ರ ಜೊತೆಗೆ. ಮತ್ತೇನಾಯ್ತು ಗೊತ್ತಾ, ಈ ಕುಕ್ಕರು ಇವತ್ತು ಮತ್ತೆ ಇದಕ್ಕೆ ರೋಗ ಬಂದಿದೆ. ಇದು ಸರಿ ಆಗಿತ್ತು ಅವಾಗ ಗ್ಯಾಸ್ಕೆಟು, ಇವಾಗ ಮತ್ತೆ ಯಾಕೋ ರೋಗ ಬಂದಿದೆ. ನುಗ್ಗೆ ಸೊಪ್ಪು ಹಾಕಿರ್ತೀನಲ್ಲ, ಎಷ್ಟು ಘಮ ಘಮ ಅಂತಿರುತ್ತೆ. ನಾನು ನುಗ್ಗೆ ಸೊಪ್ಪಿಂದೆಲ್ಲ ರೆಸಿಪಿ ತೋರಿಸ್ತೀನಿ. ಅವಾಗ ಯಾರೋ ಹೇಳಿದ್ರು ಬಸ್ಸಾರು ಮಾಡ್ತಾರಂತ. ಹೌದು, ಹೆಸರು ಕಾಳೆಲ್ಲ ಹಾಕಿ ಬಸ್ಸಾರು ಮಾಡ್ತಾರೆ. ನನ್ನ ಹತ್ರ ಕೂಡ ಇತ್ತು ಮೊಳಕೆ ಬರ್ಸಿರೋ ಕಾಳು, ಹಾಕಿ ಮಾಡ್ಬೋದಾಗಿತ್ತು. ಇದು ಚಿನ್ನಿಗೆ ಇವತ್ತು ಇಷ್ಟ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು. ನಾನು ಸೊಪ್ಪಿನ ಸಾರು ಮಾಡೋಣ ಅಂತಾನೆ ಅಂದ್ಕೊಂಡೆ, ಕರೆಂಟ್ ಹೋಗಿ ಬಂದು ಆಗ ನೋಡಿ ಸಾರಿಗೆ ರುಬ್ಲೂ ಇಲ್ಲ. ಮಸೊಪ್ಪಾದರೆ ರುಬ್ಬೋದು ಬೇಡ, ಏನು ಬೇಡಲ್ಲ, ಹಾಗಾಗಿ ಇದರಲ್ಲೇ ಮಾಡ್ಲು ಏನು ಮಾಡಲಿ ನೋಡ್ತೀನಿ, ಇದರಲ್ಲೇ ಮಾಡ್ತೀನಿ. ಮತ್ತೆ ಬರೀ ಅದರಿಂದ ಇದಕ್ಕೆ ಹಾಕು, ಇದರಿಂದ ಅದಕ್ಕೆ ಹಾಕು ಆದರೆ ಬರೀ ತೊಳೆಯೋದೇ ಆಗುತ್ತೆ. ಅದಕ್ಕೇ ಚಿನ್ನಿಗೆ ಪಡ್ಡಿನ ಹಂಚು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನೇನು ಬಂದ ತಕ್ಷಣ ಅವಳಿಗೆ ಪಡ್ಡು ಹೊಯ್ದು ಕೊಡೋದು. ಈಗ ಸಾರಿಗೆ ಒಂದು ಒಳ್ಳೆ ಒಗ್ಗರಣೆ ಹಾಕ್ತೀನಿ.
ಉಪ್ಪೇನು ಗೊತ್ತಾ, ಮಳೆಗಾಲದಲ್ಲಿ ಈ ಥರ ನೀರು ಥರ ಆಗುತ್ತೆ. ಅದು ಹೊಸ ಉಪ್ಪು ಅದಕ್ಕೆ ಹಾಕಿದ್ದೀನ, ಹಳೆ ಉಪ್ಪನ್ನ ಇದಕ್ಕೆ ಹಾಕ್ತಾಯಿದ್ದೀನಿ.
ನಾನು ಮೊಸೊಪ್ಪಿಗೆ ಬೇಯೋದಕ್ಕೆ ಎಲ್ಲ ಹಾಕಿರ್ತೀನಲ್ಲ, ಬೇಕಿದ್ರೆ ನೀವು ಜೀರಿಗೆ ಕೊತ್ತಂಬರಿ ಕೂಡ ಹಾಕ್ಬೋದು. ಕೆಲವೊಬ್ಬರು ಒಂಚೂರೇ ಮಿಕ್ಸಿ ಮಾಡ್ತಾರೆ, ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಮಿಕ್ಸಿ ಏನು ಮಾಡೋದಿಲ್ಲ. ಆ ಮಜ್ಜಿಗೆ ಕಡಿಯೋದಿರುತ್ತಲ್ವ, ಅದರಲ್ಲಿ ಚೆನ್ನಾಗಿ ಒಂಥರ ಮಸಿಯೋದು ಅಂತಾರಲ್ವ, ಆ ಥರ ಮಾಡ್ತೀನಿ. ಆಮೇಲೆ ಚೂರು ಅರ್ಶಿನದ ಪುಡಿ, ಒಂಚೂರು ಸಾಂಬಾರು ಪುಡಿ ಹಾಕಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಿ, ಒಣಮೆಣ್ಸು ಹಾಕಿ ಒಗ್ಗರಣೆ ಹಾಕ್ತೀನಿ. ಹಸಿಮೆಣ್ಸು ಏನು ಹಾಕಿರ್ತೀವೋ ಅದೇ ಖಾರ. ಬೇಕಿದ್ದರೆ ಅಚ್ಚ ಖಾರದ ಪುಡಿ ಕೂಡ ಹಾಕ್ಬೋದು ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಯಾಕಂದರೆ ಕೆಲವೊಬ್ರು ಹಸಿಮೆಣ್ಸು ತಿನ್ನಲ್ಲಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅದು ಇದು ಅಂತ. ಮಾಡ್ಕೊಂಡು ನೋಡಿ, ರುಚಿ ಆದರೆ ಮತ್ತೊಂದು ಸಲ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಒಣಮೆಣಸನ್ನೇ ಸ್ವಲ್ಪ ಜಾಸ್ತಿ ಹಾಕಿ ಒಗ್ಗರಣೆ ಹಾಕಿದ್ರು ಕೂಡ ಸ್ವಲ್ಪ ಖಾರದ ಅಂಶ ಬಿಡುತ್ತೆ, ಅದರಲ್ಲಿ ನಿಮಗೆ ಆಗಬಹುದು ಅಂತ ಅಂದ್ಕೊತೀನಿ.
ಟೈಮ್ ನೋಡ್ಬೋದು, 1:15 ಆಯಿತು. ನಿಲ್ಸಿದ್ರಂತ ಇದರಲ್ಲಿ ಎಂಥ ಊರಲ್ಲಿ, ಯಾವುದೋ ಊರಲ್ಲಿ ನಿಲ್ಸಿದ್ರಂತಪ್ಪ, ನಂಗೆ ಆ ಊರ ಹೆಸರು ಮರ್ತೋಯ್ತು. ಒಂದು ನಿಮಿಷ, ಯಾವುದೋ ಊರು ಅಂತ ಹೇಳಿದ್ಲಪ್ಪ, ನಂಗೆ ಮರ್ತೋಯ್ತು. ಈಗ ಹೊರಟರು ಇದರಿಂದ, ಹೊರಟು ಅರ್ಧ ದೂರದಲ್ಲಿ ಬಂದಿದ್ದಾರೆ. ಏನಾದ್ರು ತರಬೇಕಾ ಅಂತ ಹೇಳಿದ್ರು. ಚಿನ್ನಿಗೆ ಏನಾದ್ರು ತಿನ್ನಕ್ಕೆ ಬೇಕಂತೆ, ಪಕೋಡ ಏನಾದರೂ ತರ್ತೀನಿ ಅಂತ ಹೇಳಿದ್ರು. ಹ್ಞೂ ಅಂತ ಅಂದೆ. ನಾನು ಅಂದ್ಕೊಂಡೆ ಏನಾದರೂ ಮಾಡೋಣ ಕರೆದಿದ್ದು ಅಂತ ಹೇಳಿ. ಮತ್ತು ಅವಳು ತಿಂಡಿ ತಿಂದಳು, ಒಂದೊಂದ್ಸಲ ಊಟ ಮಾಡಲ್ಲ, ಹಾಗಾಗಿ ಬೇಡ ಅಂತಲೂ ಅಂದ್ಕೊಂಡೆ. ಮಜ್ಜಿಗೆ ಮೆಣಸು ಕರಿತೀನಿ ನಾನು. ನನಗೆ ಈ ಸಾರಿಗೆ ಒಂಚೂರು ಮಲ್ಲಿಗೆ ಮೆಣಸಿದ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ಅವಳು ಪಡ್ಡು ಹೊಯ್ ಮಮ್ಮಿ ನಂಗೆ ತುಂಬ ಹಶುವಾಗಿದೆ ಅಂತ ಹೇಳಿದವಳು. ಏನೂ ತಿನ್ನಲ್ಲ, ನಿಮಗೆ ಗೊತ್ತು, ರೆಗ್ಯುಲರ್ ಆಗಿ ನನ್ನ ವಿಡಿಯೋನ ನೋಡೋರಿಗೆ ಗೊತ್ತಿರುತ್ತೆ. ಪಾಪ ಇವಾಗ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಗೊತ್ತಾಗಲ್ಲ. ನನಗೂ ಈರುಳ್ಳಿ ಜಾಸ್ತಿ ಹಾಕಿ ಮಾಡೋ ಪಡ್ಡು ಇಷ್ಟ, ಅವಳಿಗೂ ಅಷ್ಟೇ. ಇಲ್ಲ ಸಣ್ಣ ಈರುಳ್ಳಿ ಇದೆ, ಅದನ್ನು ಕೂಡ ಹೆಚ್ಚಿ ಹಾಕ್ಬಿಡ್ತೀನಿ. ಅದು ಕೊಳ್ತೋದಂಗೆ ಆಗಿತ್ತು, ಅದು ಅವಾಗಲೇ ಹಾಕೋಣ ಅಂದ್ಕೊಂಡೆ, ಬೆಳಗ್ಗೆನೆ ಮರ್ತೇ ಹೋಯ್ತು. ಇವಾಗ ಕಟ್ ಮಾಡಿ ಹಾಕ್ತೀನಿ. ಮಳೆ ಬರ್ತಾ ಇದೆ, ಹೋಗ್ತಾ ಇದೆ, ಕರೆಂಟ್ ಹಾಕಿಲ್ಲ. ಯಾಕಂದರೆ ಮತ್ತೆ ನಮ್ಮದು UPS ಬೇರೆ ಸರಿ ಇಲ್ಲ, ಹಾಗಾಗಿ ಸ್ವಲ್ಪ ಕರೆಂಟನ್ನು ಸೇವ್ ಮಾಡಿ ಇಟ್ಕೊಳ್ಳೋಣ ಅಂತ. ರಾತ್ರಿಗೆ ನೋಡಿ ಕರೆಂಟ್ ಇಲ್ಲ, ಆವಾಗಲೇ ಹೋಗಿದೆ. ಪಂಪು ಆನ್ ಮಾಡಿಲ್ಲ. ಚಿನ್ನಿ ಏನು ಸ್ನಾನ ಮಾಡ್ತಾಳೋ ಸಂಜೆ ಮಾಡ್ತಾಳೋ ಗೊತ್ತಿಲ್ಲ. ನೀರಂತೂ ಕಾದಿದ್ದಾವೆ. ನಮ್ಮನೆಯವ್ರಿಗೆ ಫಸ್ಟು ಸ್ನಾನ ಮಾಡಿ ಅಂತೀನಿ. ಅವರು ತೋಟಕ್ಕೆ ಹೋಗಿ ಬರ್ತಾರಲ್ಲ, ಒಂಥರ ಹಸಿ ಹಸಿಯಾಗಿರುತ್ತೆ. ಹಾಗಾಗಿ ಬಿಸಿ ಬಿಸಿ ನೀರು ಸ್ನಾನ ಮಾಡಿದ್ರೆ ಅವರಿಗೂ ಒಂಥರ ಚೆನ್ನಾಗಿ ಅನಿಸುತ್ತೆ. ಅದಕ್ಕೇ ಪಡ್ಡು ಹೊಯ್ಬಿಡ್ತೀನಿ. ಇಲ್ಲ ಹತ್ತಿರ ಇದ್ದಾರೆ ಅಂದರೂ ಭಾಳ ಲೇಟಪ್ಪ. ಅದೇ ಅಂತ ಇದ್ಲು, 4:30ಗೆ ಹೇಳ್ಬೇಕು ನಾನು ಈ ಟ್ರೈನಿಗೆ ಬರೋದಿದ್ರೆ ನಂಗೆ ರಗ್ಳೆ ಆಗುತ್ತೆ ಅಂತಿದ್ಲು. ಯಾವಾಗಲೂ ಎಷ್ಟು ಚೆನ್ನಾಗಿರೋದು ಟ್ರೈನು ಇದು, ಬೇಗ ಬರೋದು ಎಲ್ಲ ಆಗ್ತಾಯಿತ್ತು. ಇತ್ತಿತ್ತಲಾಗ ಹಂಗೆ ಆಗ್ತಾ ಕೈ ಕೊಡ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಸಣ್ಣ ಉರಿ ಮಾಡೈತಿ ನಮ್ಮ ಶ್ರೇಯು ಪಾಪ ಪಡ್ಡು ಹೊಯ್ಕೊಂಡ್ರೆ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಸಣ್ಣ ಸಣ್ಣ ಪಡ್ಡು ಹೊಯ್ಕೊಳ್ಳೋದು, ಎಣ್ಣೆಲಿ ಕರಿಯೋದು ಆ ಥರ.
ಮುಟ್ಟಂಗಾರ ಇದೆಯಾ? ಮಮ್ಮಿ ನಿಂದು ಚಪ್ಪಲ್ಲು.
ಏನು? ಹಾಂ, ಅವತ್ತು ಸೇಮ್ ಟೈಮಿಗೆ ಬಂದಿದ್ದಲ್ಲ.
ನಾನು ಇಲ್ಲಪ್ಪ, ಸಖತ್ತಾಗಿತ್ತು ಅನ್ಸುತ್ತೆ. ಮಲಗಕ್ಕೂ ಆಗಲಿಲ್ಲ, ಘಮ ಅನ್ನೋದು. ತಿರ್ಸಿದ್ಯಾ?
ಹಾಂ, ಕರೆಂಟ್ ಇಲ್ಲ.
ಯಾಕೆ ಬರ? ನಾನು ಟ್ರೈನೇ ಬರಲ್ಲ ಅನ್ಕೊಂಡಿದ್ದೆ. ಎಷ್ಟು ತಿರ್ಸ್ತಾ ಗೊತ್ತಾ? ಶಿವಮೊಗ್ಗದಲ್ಲಿ ಒಂದು ಅರ್ಧ ಗಂಟೆ, ಕುಂಸಿ ಹತ್ರ ಭಾಳ ನಿಲ್ಲಿಸ್ತಾನಪ್ಪ.
ಪಕ್ಕಡ ಪಕ್ಕಡ
ಚೆನ್ನಾಗಿದೆ.
ಮಾಡಿದ್ರು ನಿಮ್ಮ ಡ್ಯಾಡಿ ಮಾತಾಡ್ತಾರೆ.
ಇವರು ರವೆ ಹಾಕ್ತಾರೆ ಅಲ್ಲ?
ಏನೋ ಗೊತ್ತಿಲ್ಲ.
ರವೆ 200 ರೂಪಾಯಿ ಅಂತ ಇಟ್ಕೊಂಡು 5 10 ರೂಪಾಯಿ ಕೊಡು ಅಂತ ಅಂದ.
115 ರೂಪಾಯಾ?
10 ರೂಪಾಯಿ ಕೊಡು ಅಂದ. 10 ರೂಪಾಯಿ ಹತ್ರ ಇತ್ತು, ಕೊಟ್ಟ. 5 ರೂಪಾಯಿ ಇಲ್ಲ ಅಂತ ಅವನ ಹತ್ರ ಇದೆ ಚೇಂಜು.
ಹಾಂ,
ಕೊಡ್ತಾ ಇಲ್ಲ. ನಾನೇನಂದ್ರೆ ಇದು ಮುಂದ್ಗಡೆ ತಗೋ, ಗೌರ್ಮೆಂಟ್ ಒಬ್ರು ಕೊಡ್ತಾರೆ, ಇದು ಮಿಷಿನ್ ಥರ ಇದೆ, ಗೌರ್ಮೆಂಟ್ ಅವ್ರ ಹತ್ರ ಹೋದೆ. ಅವನು ಹಂಗೆ ಅಂದ, ಅಲ್ಲಿ ತಗೋ ಅಂದ, ಅಲ್ಲಿಂದಾನೇ ಇಲ್ಲೂ ಕಳ್ಸಿದ್ದು ಅಂತ ಅಂದ. ಅವನು ಕೊಡಲಿಲ್ಲ. 5:30ಗೆ ಹೋಗಿದ್ದೀನಿ ನಾನು, 5:45 ತನಕ ಆಟ ಆಡ್ಸಿದ್ದಾರೆ. ನಾನು ಕೊಡಲ್ಲ ನಾನು ಕೊಡಲ್ಲ ಅಂತ. ನಾನು ಅಂತಿದ್ದೀನಿ, 5 ರೂಪಾಯಿ ನೀನೇ ಇಟ್ಕೋ, ನಂಗೆ 5 ರೂಪಾಯಿ ಬೇಡ, ಟಿಕೆಟ್ ಒಂದು ಕೊಡು ಅಂತ. ಟ್ರೈನ್ ಫುಲ್ ಆಗ್ಬಿಡುತ್ತೆ ಬೆಳಗ್ಗೆ, ಅದು ರೆಡಿ ಇಲ್ಲ.
ಬೇಕು ಅಂತ ಮಾಡಿದ್ದೆ ನಾನು.
ಹ್ಞೂ, ನಾನು ಅದಕ್ಕೆ ಅಂದೆ, 5 ರೂಪಾಯಿ ಇಟ್ಕೊಂಡು ನಾನೇನು ಉದ್ಧಾರ ಆಗಲ್ಲ, ನೀನು ಉದ್ಧಾರ ಆಗಲ್ಲ, ಕೊಟ್ಬಿಡು ನನಗೆ ಅಂತ. ಟ್ರೈನ್ ಮಿಸ್ ಆದರೆ 10:30ಗೆ ಹೋಗ್ಬೇಕು ನಾನು.
ಅದೇ
ಇಲ್ಲಮ್ಮ ಹಂಗೆಲ್ಲ ಆಗಲ್ಲ.
ಯಾವತ್ತೂ ಅಷ್ಟು ರಗಳೆ ಮಾಡಿರಲಿಲ್ವಂತೆ ಅವಳಿಗೆ ರೈಲ್ವೆ ಸ್ಟೇಷನಲ್ಲಿ. ಚೇಂಜ್ ಇಲ್ದಿದ್ರೂ 10 ರೂಪಾಯಿ ವಾಪಸ್ ಕೊಡೋರಂತೆ, 5 ರೂಪಾಯಿ ಅವರೇ ಲಾಸ್ ಆದರೂ ಪರವಾಗಿಲ್ಲ ಅಂತ. ಈ ಸಲ ತುಂಬ ರಗಳೆ ಮಾಡಿದ್ರಂತೆ, ಅವಳಿಗೆ ಬೇಜಾರಾಗ್ಬಿಡ್ತು. ಅಲ್ಲಿ ನನಗೆ ಸಿಟ್ಟು ಮಾಡ್ತಾ ಇದ್ದಾಳೆ ಅವಳು, ದುಡ್ಡು ಬೇಗ ಹಾಕು ಹಾಕು ಅಂತ. ನನಗೂ ಬೆಳಗ್ಗೆ ನಿದ್ದೆಗಣ್ಣಲ್ಲಿ ಗೂಗಲ್ ಪೇನೋ ಎಂಥದ್ದು ಅದು ಓಪನ್ ಮಾಡೋಕ್ಕೆ ನೆಟ್ಟಿಗೆ ಬರ್ತಾಯಿಲ್ಲ. ಇವಳೊಂದು ಬದಿಗೆ ಬೈತಾ ಇದ್ದಾಳೆ, ರೈಲು ಹೊರಡುತ್ತೆ ಹೊರಡುತ್ತೆ ಅಂತ. ಆಮೇಲೆ ಹೆಂಗೆಂಗೋ ಮಾಡಿ ಹಾಕಿದೆ. ಆಮೇಲೆ ಬೈದೆ, ನೀನು ಕರೆಕ್ಟಾಗಿ ದುಡ್ಡು ಇಟ್ಕೊಂಡು ಅಷ್ಟೊತ್ತಿಗೆ ಹೊರಡೋಕ್ಕಾಗಲ್ವಾ ಅಂತ. ನಮ್ಮ ಮನೆಯವರು ಅದೇ ಬೈದರು. ಅದೇನಾಗುತ್ತೆ ಗೊತ್ತಾ, ದುಡ್ಡು ತುಂಬ ಇದ್ದರೆ ಖರ್ಚಾಗಿದ್ದೇ ಗೊತ್ತಾಗಲ್ಲ ಅಂತ, ಅದು ಇದು ಹಾಳು ಮುಳು ತೊಗೊಂಡ್ಬಿಡ್ತೀವಿ ಅಂತೇಳಿ ದುಡ್ಡು ಬೇಡ ಬೇಡ ಅಂತಿರ್ತಾಳೆ ಅವಳು. ಕೆಲವೊಂದು ಕಡೆ ಸ್ಕ್ಯಾನರ್ ಹಾಕ್ತಾಳೆ, ನಾನೇ ದುಡ್ಡು ಹಾಕೋದು, ಆ ಥರ ಏನಾದರೂ ಮಾಡ್ತಿರ್ತೀವಿ. ದಯವಿಟ್ಟು ಇದಕ್ಕೂ ಮತ್ತೊಂದು ಏನಾದರೂ ಕಮೆಂಟ್ ಹಾಕಿಬಿಡಿ, ಅದು ಇದು ಹಾಳು ಮುಳು ಅಂತ ಹೇಳಿ. ನಂಗೆ ಏನೋ ಎಕ್ಕೋಗು ಹೆದರೋದಿಲ್ಲ, ನಿಮ್ಮ ಕಮೆಂಟಿಗೆ ಹೆದರಬೇಕಾಗಿರೋ ಪರಿಸ್ಥಿತಿ ಬಂದಿರುತ್ತೆ. ನಮಗೆ ಗೊತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಆಗಿರೋ ಇನ್ಸಿಡೆಂಟ್ನ ನಿಮ್ಮ ಜೊತೆ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಹಾಗೆಯೇ ಊಟ ಆಯಿತು, ಈಗ ಅಡಿಕೆಯಲ್ಲೇ ಹಾಕೋಣ ಅಂತ. ಪಾನ್ ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆನೇ ನಾನು ಮಗಳು ಎಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ, ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದೀವಿ ಅಂತ ಹೇಳಿ. ನಾನು ಏನಾಯಿತು ಅಂದರೆ, ನಮ್ಮ ಮನೆಯವರು ಶೆಡ್ಡಿನ ಕೀನ ಬಿಟ್ಟು ಹೋಗಿದ್ದರು, ಹಾಗಾಗಿ ಕೊಡೋದಕ್ಕೆ ಅಂತ ಹೋಗ್ತಾ ಇದ್ವಿ. ಏನೆಲ್ಲ ಆಯಿತು ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಎಲ್ಲ ಕಡೆ ಮಳೆ ಆಗಿರೋದಕ್ಕೆ ಗದ್ದೆಲೆಲ್ಲ ನೀರು ನಿಂತಿತ್ತು. ಹಾಗೆಯೇ ನಿಮಗೆ ಒಂದು ವಿಚಿತ್ರ ತೋರಿಸ್ಬೇಕಾಗಿತ್ತು. ನಾನು ಚಿನ್ನಿ ಒಂದು ಹೆದರಿದ್ವಿ ಅಂದರೆ ಅದನ್ನು ನೋಡಿ ನಿಜವಾಗ್ಲೂ ಹೇಳ್ತೀನಿ, ಯಾರೋ ನೇಣು ಹಾಕೋಬಿಟ್ಟಿದ್ದಾರೆ ಅಂತಾನೆ. 2 ನಿಮಿಷ ನಿಂತ್ಕೊಂಡು ನೋಡಿ ನಾವು ವಾಪಸ್ ಬಂದ್ವಿ, ಕನ್ಫರ್ಮ್ ಮಾಡಿಕೊಂಡು ಅಲ್ಲ ಇದು ಅಂತ ಹೇಳಿ. ನಮ್ಮನೆಯವರು ಮನೆಯಿಂದ ಬೇಗ ಹೊರಡು ಅಂದರು. ನಾನು ಎಲ್ಲ ಕೆಲಸನೂ ಬಿಟ್ಟು ಚಿನ್ನಿನೂ ಎಬ್ಬಿಸ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಆದರೆ ನಮ್ಮ ಮನೆಯವರು ಬಂದಿರೋದು ಎಷ್ಟು ಗೊತ್ತಾ, ಒಂದು ಕಾಲು ಭಾಗ ದಾರಿಗೆ ಬಂದಿದ್ದಾರೆ, ನಾನೇ ಮುಕ್ಕಾಲು ಭಾಗ ದಾರಿಗೆ ಹೋಗಿದ್ದೀನಿ. ನಮ್ಮನೆಯವರು ಬಂದು ಅಲ್ಲಿ ಕಾಯ್ತಾ ಇದ್ದರು. ಆಮೇಲೆ ನಾನು ಅವರಿಗೆ ಕೀನ ಕೊಟ್ಟು ಅಲ್ಲಿಂದ ಹೊರಟೆ.
ಅಲ್ಲಿ ಕೆಲಸ ಮಾತಾಡೋಣ ಮನೇಲಿ ಬೆಳಗ್ಗೆ ಎಲ್ಲ ಹೋಗಿ ಕೊಟ್ಟೆ ನೋಡಿ.
ಕೂದಲು ನೋಡಿ ಹೆಂಗೆ. ನಾನು ಮಳೆ ಬರುತ್ತೆ ಅಂತ ನಾನು ಚಿನ್ನಿ ಬೇಗ ಬೇಗ ಹೋದ್ವಿ. ನಮ್ಮನೆಯವರು ಅಲ್ಲಿಂದ ಎಷ್ಟು ಹತ್ತಿರ ಇದೆ ಊರು, ಒಂದು ಇದಕ್ಕೂ ಬಂದಿಲ್ಲ ಅವರು, ರೋಡ್ ಹತ್ರನೂ ಬಂದಿಲ್ಲ. ನಾವೇನೋ ಇನ್ನೊಂದು 5 ನಿಮಿಷ ಹೋಗಿದ್ರೆ ಊರಿಗೆ ಹೋಗಿ ಕೊಟ್ಟು ಬರ್ತಿದ್ವಿ ಕೀನ. ಏನಾಯ್ತು ಅಂದರೆ ಕೀ ಮರ್ತು ಹೋಗಿದ್ದಾರೆ ಬೆಳಗ್ಗೆ. ಶೆಡ್ಡಿಂದೆಲ್ಲ ಶೆಡ್ ಒಳಗೆ ಎಲ್ಲದೂ ಇದೆ. ಆಮೇಲೆ ಫೋನು ನನಗೆ ಅದು ಡೈರೆಕ್ಟಾಗಿ ಹೇಳ್ತಾರಾ, ಅಯ್ಯೋ ಕೀ ಮರ್ತು ಹೋಗ್ಬಿಟ್ಟಿದ್ದೀನಿ ಕಣೆ ಅಂತಾರೆ. ಹಿಂಗೆ ಹಿಂಗಾಗಿದೆ ಅಂತ ನೇರವಾಗಿ ಹೇಳ್ಬೇಕು ತಾನೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬಾ, ಕೆಲಸದವ್ರು ಬಂದು ಕಾಯ್ತಾ ಇದ್ದಾರೆ ಅಂತ. ಅದೇನೋ ಅಂತಾರೆ ಗೊತ್ತಾ, ಮದುಮಗನ್ನ ಬಿಟ್ಟು ಮದುವೆ ಮನೆಗೆ ಹೋದರು ಅಂತ. ಆ ಥರ ಮಾಡ್ಕೊಂಡು ಹೋಗಿದ್ದಾರೆ ಇವತ್ತು ನಮ್ಮ ಮನೆಯವರು. ಹೋಗಿ ಕೊಟ್ಟು ಬಂದೆ. ಸದ್ಯ ಎಲ್ಲೂ ಮಳೆ ಸಿಕ್ಕಿಲ್ಲ. ಎಷ್ಟು ಫಾಸ್ಟಾಗಿ ಬಂದ್ವಿ ಅಂದರೆ, ಹೋಗಿದ್ದು ಹಂಗೇನೆ ಬೇಗ ಹೋಗಿ ಬೇಗ ಬಂದ್ವಿ. ಟೈಮ್ ಬಂದು 7:45 ಆಯಿತು. ಒಂಚೂರು ಮಳೆ ಸಿಕ್ತು ಹೋಗ್ಬೇಕಿದ್ರೆ. ಇವಳು ಅಂದ್ಲು ಮಳೆ ಎಲ್ಲಾರು ಜೋರಾದರೆ ಅಂದ್ಲು. ನಾವು ಎಂಥದ್ದು ಹಾಕೊಂಡು ಹೋಗಿಲ್ಲ ಏನಿಲ್ಲ, ಹಂಗೆ ಹೋದ್ವಿ. ಮತ್ತು ಅವ್ರಿಗೆ ಅಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ.
ನಾನು ರೊಟ್ಟಿ ಉಕ್ಕರಿಕೆಗೆಲ್ಲ ರೆಡಿ ಮಾಡಿ ಎಲ್ಲ ಮಾಡ್ಕೊಂಡಿದ್ದೆ. ಹಾಗೆ ಕಡಲೆ ಪಲ್ಯ ಮಾಡೋಣ ಅಂತ. ಚಿನ್ನಿ ಹೋದ್ಸಲ ಬಂದಾಗೂ ಕಡಲೆ ಪಲ್ಯ ಮಾಡಿರಲಿಲ್ಲಲ್ಲ, ಹಾಗಾಗಿ ಇವತ್ತು ಕಡಲೆ ಪಲ್ಯ ಮಾಡೋಣ ಅಂತ ಹೇಳಿ ಆಮೇಲೆ ಅವರಿಗೆಲ್ಲ ಕೊಟ್ಟು ಬಂದು ಟೀ ಕುಡಿದು ಈಗ ಕಡಲೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡಿ ಬೇಯೋದಕ್ಕೆ ಹಾಕಿದ್ದೀನಿ. ಹಾಗೆಯೇ ಈ ಕಡೆ ಕಡಲೆ ಪಲ್ಯಕ್ಕೆ ಹುರ್ಕೊಳ್ಳೋದಕ್ಕೆ ಅಂತ ಟೊಮೆಟೊ ಹಾಗೆ ಈರುಳ್ಳಿನ ಕೂಡ ನಾನು ಹೆಚ್ಕೊತಾ ಇದ್ದೀನಿ. ಪಲ್ಯದ ಖಾರ ಕೂಡ ರೆಡಿಯಾಗಿದೆ. ಇದಕ್ಕೆ ಅಚ್ಕಾರದ ಪುಡಿ ಹಾಗೆ ಸಾಂಬಾರು ಪುಡಿ ಹಾಕಿದ್ದೀನಿ. ಬರೀ ಜಸ್ಟ್ ಎಣ್ಣೆ ಬಿಟ್ಟು ಹುರಿದಿದ್ದೀನಿ. ಸ್ವಲ್ಪ ಅಕ್ಕಿನ ಹಾಕಿದ್ದೀನಿ. ಒಂದು ಸ್ವಲ್ಪ ಮಾತ್ರ ರೊಟ್ಟಿನ ಮಾಡ್ತಾಯಿದ್ದೀನಿ, ಬೆಳಗ್ಗೆಗೆ ಎಷ್ಟು ಬೇಕೋ ಅಷ್ಟೇ. ಹಾಗೆ ಈಗ ಇದು ತಣ್ಣಗಾದಮೇಲೆ ಮಿಕ್ಸಿ ಕೂಡ ಮಾಡ್ಕೋಬೇಕು. ಸದ್ಯ ನಾವು ಹೋಗಬೇಕಿದ್ರೆ ಒಂದು ಚೂರು ಮಳೆ ಸಿಕ್ಕಿರಲಿಲ್ಲ. ನಾವು ಬಂದಮೇಲೆ ಮಳೆ ಅಂದರೆ ಮಳೆ ಹೊಯ್ತಾ ಇತ್ತು. ಚಿನ್ನಿ ಅದೇ ಅಂತ ಇದ್ಲು. ಹಾಗಾಗಿನೇ ಫಾಸ್ಟಾಗಿ ಹೋಗಿ ಫಾಸ್ಟಾಗಿ ಬಂದ್ವಿ. ಅಂದರೆ ಬೆಳಗ್ಗೆ ಯಾವುದು ವೆಹಿಕಲ್ಗಳು ಕೂಡ ಇರೋದಿಲ್ಲಲ್ಲ, ಹಾಗಾಗಿ ಹಾಗೆಯೇ ಕಡಲೆ ಕೂಡ ಬೆಂದಿತ್ತು. ಅದಕ್ಕೆ ನಾನೀಗ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಇದಕ್ಕೆ ಹುಳಿನ ಹಾಕೋದಿಲ್ಲ, ಯಾಕಂದರೆ ಕಡಲೆಯಲ್ಲೇ ಹುಳಿ ಅಂಶ ಇರುತ್ತೆ. ಹಾಗಾಗಿ ಈಗ ರುಬ್ಬಿರೋ ಖಾರನ ಇದಕ್ಕೆ ಮಿಕ್ಸ್ ಮಾಡಿ ಒಂದು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ಕಡಲೆ ಪಲ್ಯ ಕೂಡ ರೆಡಿ ಆಯಿತು.
ನಿನ್ನೆಯಿಂದ ಏನೆಲ್ಲ ಆಯಿತು ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆಯೇ ಇವತ್ತು ರೊಟ್ಟಿ ಕೂಡ ಆಯಿತು, ಹಾಗೆ ಪಲ್ಯ ಕೂಡ ಆಯಿತು. ಇದನ್ನು ತಿಂದ್ಬಿಟ್ಟು ಮಧ್ಯಾಹ್ನದ ಕೆಲಸ ಶುರು ಮಾಡಬೇಕು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.